ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರಿಯರಿಗೂ ಯೇಸುಕ್ರಿಸ್ತನ ನಾಮದಲ್ಲಿ ವಂದಿಸುತ್ತಾ, ದೇವರು ಕೊಟ್ಟಂತಹ ಮತ್ತೊಂದು ಅವಕಾಶಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಪ್ರತಿಯೊಬ್ಬ ಬಲಹೀನನ ಹಿಂದೆ ಇರುವ ಬಲವಂತನು ಎಂಬ ಸಂಚಿಕೆಗೆ ತಮ್ಮೆಲ್ಲರನ್ನ ಸ್ವಾಗತಿಸುತ್ತಾ, ಇವತ್ತಿನ ಈ ಸಂಚಿಕೆಯಲ್ಲಿ ಐಗುಪ್ತರ ದಾಸತ್ವದಿಂದ ಇಸ್ರಾಯೇಲರನ್ನು ಬಿಡಿಸಲು ಮೋಶೆಯನ್ನು ಮಹಾನಾಯಕನನ್ನಾಗಿ ನೇಮಿಸಿ ಹಾಗೂ ಮೋಶೆಯನ್ನು ಐಗುಪ್ತರ ಮಧ್ಯದಲ್ಲಿ ರಾಯಭಾರಿಯಾಗಿ ದೇವರು ಉಪಯೋಗಿಸುತ್ತಾ, ಪರೋಕ್ಷವಾಗಿ ದೇವರು ಸಹ ತನ್ನ ಕೈಚಾಚಿ ಐಗುಪ್ತರ ವಿರುದ್ಧ ಹತ್ತು ಉಪದ್ರವಗಳೆಂಬ ಬಾಣಗಳನ್ನು ಎಸೆದು ಐಗುಪ್ತರ ದಾಸತ್ವದಿಂದ ಇಸ್ರಾಯೇಲರನ್ನು ಬಿಡಿಸಿದಂತಹ ಈ ಸನ್ನಿವೇಶವನ್ನು, ಈ ಘಟನೆಯನ್ನು ಇವತ್ತಿನ ಆಧ್ಯಾತ್ಮಿಕ ಜೀವನಕ್ಕೆ ಹೋಲಿಕೆ ಮಾಡುತ್ತಾ ದೇವರು ಕೊಡುವಂತಹ ಸಂದೇಶ ಏನಾಗಿದೆ ಎಂಬುದನ್ನು ಇವತ್ತಿನ ಸಂದೇಶ ಭಾಗದಲ್ಲಿ ನಾವು ತಿಳಿದುಕೊಳ್ಳೋಣ. ಹಾಗಾದರೆ ಇನ್ನು ತಡ ಮಾಡದೆ ಇವತ್ತಿನ ಸಂದೇಶ ಭಾಗಕ್ಕೆ ನಾವೆಲ್ಲರೂ ಹೋಗೋಣವಾ? ನಾವು ಇವತ್ತಿನ ಸಂದೇಶವನ್ನು ತಿಳಿದುಕೊಳ್ಳುವುದಕ್ಕಿಂತ ಮುಂಚೆ ದೇವರು ಇಸ್ರಾಯೇಲರನ್ನು ಬಿಡಿಸಿದಂಥ ಘಟನೆಯನ್ನು ಇವತ್ತಿನ ಸನ್ನಿವೇಶಕ್ಕೆ ಹೋಲಿಕೆ ಮಾಡುತ್ತಾ ಇವತ್ತಿನ ಸಂದೇಶ ಭಾಗಕ್ಕೆ ಕೆಲವೊಂದು ಪಾತ್ರಗಳನ್ನು ಪರಿಚಯಿಸಲಿದ್ದಾರೆ. ಹಾಗಾದರೆ ಇನ್ನು ತಡ ಮಾಡದೆ ಆ ಪಾತ್ರಗಳನ್ನು ನಾವು ಸಹ ಪರಿಚಯ ಮಾಡಿಕೊಳ್ಳೋಣವಾ? ಇವತ್ತಿನ ಈ ಸಂದೇಶದ ಮೊದಲನೆಯ ಪಾತ್ರ ಐಗುಪ್ತ ದೇಶ. ಇದು ಈ ಲೋಕಕ್ಕೆ ಸಂಕೇತವಾಗಿದೆ. ಈ ಸಂದೇಶದ ಎರಡನೆಯ ಪಾತ್ರ ಮೋಶೆ ಆರೋನರು, ದೈವ ಜನರು ಅಥವಾ ದೇವರು ಏರ್ಪಡಿಸಿದ ನಾಯಕರು. ಈ ಸಂದೇಶದ ಮೂರನೆಯ ಪಾತ್ರ ಈ ಲೋಕದಲ್ಲಿರುವಂಥ ಎರಡು ರೀತಿಯ ಜನರು, ಇಸ್ರಾಯೇಲರು ಹಾಗೂ ಐಗುಪ್ತರು. ಇಸ್ರಾಯೇಲರು ಕ್ರೈಸ್ತರಿಗೆ ಸಂಕೇತವಾಗಿದ್ದಾರೆ, ಐಗುಪ್ತ್ಯರು ಅನ್ಯ ಜನಾಂಗಕ್ಕೆ ಸಂಕೇತವಾಗಿದ್ದಾರೆ. ಈ ಸಂದೇಶದ ನಾಲ್ಕನೆಯ ಪಾತ್ರ ಕನಾನ್, ದೇವರ ವಾಗ್ದಾನಕ್ಕೆ ಸಂಕೇತವಾಗಿದೆ, ದೇವರ ಆಶೀರ್ವಾದಕ್ಕೆ ಸಂಕೇತವಾಗಿದೆ. ಈ ಸಂದೇಶದ ಐದನೆಯ ಪಾತ್ರ ಫರೋ ರಾಜ, ದೇವರ ಶತ್ರು ಅಥವಾ ದೇವರ ವಿರೋಧಿ ಅಥವಾ ಈ ಲೋಕದ ಲೋಕಾಧಿಪತಿಗೆ ಇವನು ಸಂಕೇತವಾಗಿದ್ದಾನೆ. ಈ ಲೋಕವನ್ನು ಆಳ್ವಿಕೆ ಮಾಡುವಂಥ ಲೋಕಾಧಿಪತಿಗೆ ಸಂಕೇತವಾಗಿದ್ದಾನೆ. ಈ ಸಂದೇಶದ ಆರನೆಯ ಪಾತ್ರ ಹತ್ತು ಉಪದ್ರವಗಳು. ಇದು ದೇವರ ಶಿಕ್ಷೆಗೆ ಸಂಕೇತವಾಗಿದೆ ಹಾಗೂ ದೇವರ ಮಹತ್ ಕಾರ್ಯಗಳಿಗೆ ಸಂಕೇತವಾಗಿದೆ. ಈ ಸಂದೇಶದ ಏಳನೆಯ ಪಾತ್ರ ಉರಿಯುವ ಬೆಂಕಿಯಲ್ಲಿ ಯೆಹೋವನ ದೂತನು. ಇದು ಪವಿತ್ರಾತ್ಮನಿಗೆ ಸಂಕೇತವಾಗಿದೆ. ಈ ಸಂದೇಶದ ಎಂಟನೆಯ ಪಾತ್ರ ದೇವರಿಗೂ ಮೋಶೆಗೂ ನಡೆದಂಥ ಸಂವಾದ. ಇದು ದೇವರ ವಾಕ್ಯಕ್ಕೆ ಸಂಕೇತವಾಗಿದೆ. ಈ ಸಂದೇಶದ ಒಂಬತ್ತನೆಯ ಪಾತ್ರ ಮೋಶೆಯ ಕೋಲು. ದೇವರ ಅಧಿಕಾರಕ್ಕೆ ಇದು ಸಂಕೇತವಾಗಿದೆ. ಈ ಎಲ್ಲ ಪಾತ್ರಗಳನ್ನು ಆಧಾರ ಮಾಡಿಕೊಂಡು ದೇವರು ಕೊಡುವಂತಹ ಸಂದೇಶ ಇದಾಗಿದೆ. ಈಗಾಗಲೇ ತಮ್ಮೆಲ್ಲರಿಗೂ ತಿಳಿಸಿದ ಹಾಗೆ ಫರೋನು ದೇವರ ವಿರೋಧಿಗೆ ಸಂಕೇತವಾಗಿದ್ದಾನೆ ಹಾಗೂ ಲೋಕಾಧಿಪತಿಗೆ ಸಂಕೇತವಾಗಿದ್ದಾನೆ. ಈ ಲೋಕದ ಅಧಿಪತಿ ಅಂದರೆ ದೇವರ ವಿರೋಧಿಯಾದಂಥ ಸೈತಾನನು ಇವತ್ತು ಸಹ ಎಷ್ಟೋ ದೇವರ ಮಕ್ಕಳನ್ನು ದೇವರ ವಾಗ್ದಾನಕ್ಕೆ ದೂರವಾಗಿ, ದೇವರ ಆಶೀರ್ವಾದಕ್ಕೆ ಬಾಧ್ಯರಾಗದಂತೆ, ದೇವರ ಸ್ವಾಸ್ಥ್ಯವನ್ನು ಅನುಭವಿಸದ ಹಾಗೆ ತನ್ನ ದಾಸತ್ವದಲ್ಲಿ ಬಂಧಿಸಿಟ್ಟಿದ್ದಾನೆ. ಬಹಳ ಸಲ ದೇವರ ಮಕ್ಕಳ ಜೀವನದಲ್ಲಿ ಶತ್ರು ಎಷ್ಟು ಬಾಧಿಸಿದರೂ ಹಿಂಸಿಸಿದರೂ ಇವರಿಗೆ ಹೇಳೋಕೆ ಕೇಳೋಕೆ ಯಾರು ಗತಿ ಇಲ್ಲ ಅಂದ್ಕೊಳ್ತಾ ನಿರಂತರವಾಗಿ ಅವರ ವಿರುದ್ಧವಾಗಿ ಬಾಣ ಎಸಿತಾನೇ ಇರ್ತಾನೆ. ಆದರೆ ತಮ್ಮೆಲ್ಲರಿಗೂ ಇವತ್ತು ಒಂದು ಶುಭ ಸಮಾಚಾರ ಏನಂತಂದರೆ, ಶತ್ರು ಬಾಣ ಎಸಿಲಿಕ್ಕೆ ಒಂದು ಸಮಯ, ಒಂದು ಕಾಲ ಇರೋದಾದರೆ ಅದಕ್ಕೆ ಬಡ್ಡಿ ಸಮೇತವಾಗಿ ದೇವರ ಬಾಣಗಳು ಲೆಕ್ಕಾಚಾರ ತೀರಿಸುವ ಕಾಲನ್ನು ದೇವರು ನಿಗದಿಪಡಿಸಿಟ್ಟಿದ್ದಾನೆ ಅನ್ನೋದನ್ನು ನಾವು ಯಾವತ್ತೂ ಮರಿಬಾರ್ದು. ಶತ್ರು ನಮ್ಮನ್ನು ಮುಟ್ಟಲಿಕ್ಕೆ ಒಂದು ಕಾಲ ಇರೋದಾದರೆ ನಮ್ಮನ್ನು ಮುಟ್ಟಲಿಕ್ಕೆ ಹೆದರೋ ಕಾಲನೂ ಇದೆ ಅನ್ನೋದನ್ನು ನಾವು ಯಾವತ್ತೂ ಮರೆತು ಹೋಗಬಾರ್ದು. ಶತ್ರು ಅಟ್ಟಹಾಸ ಮಾಡಲಿಕ್ಕೆ ಒಂದು ಕಾಲ ಸಮಯ ಇರೋದಾದರೆ ಆ ಅಟ್ಟಹಾಸವನ್ನು ನಾಶ ಮಾಡಲಿಕ್ಕೂ ಒಂದು ಸಮಯ ಕಾಲ ದೇವರು ಯಾವಾಗಲೂ ನಿಗದಿಪಡಿಸಿದ್ದಾನೆ ಅನ್ನೋದನ್ನು ನಾವು ಯಾವತ್ತೂ ಮರೆಯಬಾರದು ನನ್ನ ಸ್ನೇಹಿತರೆ. ಒಂದು ಕಾಲದಲ್ಲಿ ಇಸ್ರಾಯೇಲರು ಅಳುತ್ತಾ ಶ್ರಮವನ್ನು ಬಿತ್ತಿದರು. ಆದರೆ ಮತ್ತೊಂದು ಕಾಲ ಬಂತು. ಆ ಕಾಲದಲ್ಲಿ ಇಸ್ರಾಯೇಲರು ಹಾಡುತ್ತಾ ಐಗುಪ್ತರ ಬೆಳ್ಳಿ ಬಂಗಾರವನ್ನು ಸುಲುಕೊಂಡರು.
ಎಲ್ಲ ದೈವಿಕ ಮಕ್ಕಳಿಗೂ ದೇವರ ವಾಗ್ದಾನಗಳಿದ್ದರೂ ಅದನ್ನು ಸ್ವಾಧೀನ ಮಾಡಿಕೊಳ್ಳದ ಹಾಗೆ ನಿರಾಸೆಗಳು, ಹತಾಶೆಗಳು, ಇಂಥ ಸ್ಥಿತಿಯಲ್ಲಿ ಹಾದು ಹೋಗ್ತಿರುವಂಥ ಸಹೋದರ ಸಹೋದರಿಯರಿಗೆ ದೇವರು ಕೊಡುವಂಥ ಸಂದೇಶ ಇವತ್ತು ಇದಾಗಿದೆ. ದೇವರಿಗೆ, ದೇವರ ಮಕ್ಕಳಿಗೆ ವಿರುದ್ಧವಾಗಿ ಎದ್ದಿರುವ ಪ್ರತಿಯೊಂದು ಶತ್ರುವಿಗೂ ಶಕ್ತಿಗೂ ದೇವರಿವತ್ತು ಸವಾಲಾಗ್ತಾ ಇದ್ದಾರೆ. ದೇವರನ್ನು, ದೇವರ ವಾಗ್ದಾನಗಳನ್ನು ತಡೆಯುವ ಶಕ್ತಿ ಯಾವ ಶಕ್ತಿಗೂ ಇಲ್ಲ. ದೇವರ ಮಕ್ಕಳ ಏಳಿಗೆಯನ್ನು ನಿಲ್ಲಿಸಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಯಾಕೆಂದರೆ ದೈವಿಕ ಮಕ್ಕಳು ಮುಂದೆ ಸಾಗ್ತಾ ಇರುವುದು ಹಾಗೂ ತಮ್ಮ ಪ್ರತಿಯೊಂದು ಹೆಜ್ಜೆ ಹಾಕ್ತಿರುವುದು ತಮ್ಮ ಬಲದಿಂದಲ್ಲ, ದೇವರ ಬಲದಿಂದ. ದೇವರ ಬಲ ನಮಗೆ ಆಧಾರವಾಗಿರುವಾಗ, ಆಶ್ರಯವಾಗಿರುವಾಗ, ದೇವರ ಬಲ ನಮ್ಮ ದುರ್ಗವಾಗಿರುವಾಗ, ಏ ಶತ್ರುವೇ, ನೀನು ಎಷ್ಟರವನು, ನಿನ್ನ ಬಲ ಎಷ್ಟರದ್ದು? ನನ್ನ ದೇವರ ಬಲದ ಮುಂದೆ ಶತ್ರುವೇ, ನೀನು ನಿನ್ನ ಕುತಂತ್ರಗಳು, ನಿನ್ನ ಬಾಣಗಳು ಎಷ್ಟರದು? ಶತ್ರುವೇ, ನೀನು ಸೋತು ಹೋಗ್ತಾ ಇದೀಯ. ಯಾಕೆಂದರೆ ಈ ಯುದ್ಧ ನನ್ನದಲ್ಲ, ಯೆಹೋವನದು. ಈ ಸಂದೇಶವನ್ನು ಆಲಿಸುತ್ತಿರುವಂಥ ಸಹೋದರ ಸಹೋದರಿ, ಇಸ್ರಾಯೇಲರನ್ನು ತನ್ನ ಕೈಚಾಚಿ ದಾಸತ್ವದಿಂದ ಬಿಡಿಸಿ ವಾಗ್ದಾನ ಭೂಮಿಗೆ ಸೇರಿಸಿದಂಥ ದೇವರು ಇನ್ನೂ ಇವತ್ತಿಗೂ ಸಜೀವನಾಗಿದ್ದಾನೆ. ಅಷ್ಟೇ ಅಲ್ಲದೆ ಆತನು ತನ್ನ ವಾಗ್ದಾನ ನೆರವೇರಿಕೆಯಲ್ಲಿ ನಂಬಿಗಸ್ತನು. ಇವತ್ತು ಸಹ ಇವತ್ತಿನ ಸಂದೇಶ ಭಾಗ ತಿಳಿಸಿದ ಹಾಗೆ ಯುದ್ಧವು ನಮ್ಮದಲ್ಲ, ಯುದ್ಧವು ನಮ್ಮ ದೇವರದು. ಈಗಾಗಲೇ ನನ್ನ ಪರವಾಗಿ, ನಿನ್ನ ಪರವಾಗಿ ನಮ್ಮ ದೇವರು ನಮಗಾಗಿ ಯುದ್ಧವನ್ನು ಪ್ರಾರಂಭಿಸಿದ್ದಾನೆ. ಆದ್ದರಿಂದ ಅಂಜದೆ, ಅಳುಕದೆ, ಕೆಚ್ಚೆದೆಯಿಂದ ಮುಂದೆ ಮುಂದೆ ಸಾಗೋಣ. ಇದ್ದ ಸ್ಥಳಗಳಲ್ಲಿ ಎರಡು ನಿಮಿಷ ಪ್ರಾರ್ಥನೆ ಮಾಡಿಕೊಳ್ಳೋಣ. ಕರ್ತರೆ, ಮಹೋನ್ನತರೇ, ಪರಿಶುದ್ಧರೇ, ಪವಿತ್ರಾತ್ಮರೇ, ಸ್ತೋತ್ರ. ಮೋಶೆಯನ್ನು ನಿನ್ನ ಬಾಯಿಯಾಗಿ ನೇಮಿಸಿದ ದೇವರೇ, ನೀನು ಇವತ್ತಿಗೂ ಸಜೀವನು, ಸರ್ವಶಕ್ತನು, ಸರ್ವವ್ಯಾಪಿಯು. ಅದಕ್ಕಾಗಿ ನಿನಗೆ ಸ್ತೋತ್ರ ಕರ್ತನೆ ಸ್ವಾಮಿ. ಅಪ್ಪ ತಂದೆಯಾದ ದೇವರೇ, ಈ ಜನಾಂಗಕ್ಕೆ ಮೋಶೆಯ ಬಾಯಿಯಂತೆ ನನ್ನನ್ನು ನೀನು ನೇಮಿಸಿ ಅದೇ ಅಧಿಕಾರವನ್ನು ನನಗೂ ಕೊಟ್ಟಿದ್ದೆ, ಅದಕ್ಕಾಗಿ ನಿನಗೆ ಸ್ತೋತ್ರ ಕರ್ತನೆ. ಅಪ್ಪ ತಂದೆಯಾದ ದೇವರೇ, ಇವತ್ತು ನಿನ್ನ ಮಕ್ಕಳಿಗೆ ನಿನ್ನ ವಾಗ್ದಾನಕ್ಕೆ ಅಡ್ಡಿಯಾಗಿ ಅದನ್ನು ಅನುಭವಿಸದ ಹಾಗೆ ತಡೆ ಮಾಡ್ತಿರುವಂಥ ಎಲ್ಲ ತಡೆಗಳನ್ನು ನಜರೇತಿನ ಯೇಸು ನಾಮದಲ್ಲಿ ಮುರಿತಾ ಇದ್ದಾನೆ. ಎಲ್ಲ ದಾಸತ್ವದ ಬಂಧನಗಳನ್ನು ಯೇಸುವಿನ ನಾಮದಲ್ಲಿ ಮುರಿದು ಹಾಕ್ತಾ ಇದ್ದಾನೆ.
ಅಪ್ಪ ತಂದೆಯೇ, ನಿನ್ನ ಮಕ್ಕಳನ್ನು ಅಡ್ಡಿಪಡಿಸ್ತಿರುವಂಥ ಎಲ್ಲ ಬಾಣಗಳನ್ನು ಯೇಸುವಿನ ನಾಮದಲ್ಲಿ ಇವತ್ತು ಮುರಿದು ಹಾಕ್ತಾ ಇದ್ದೇವೆ. ಅಪ್ಪ ತಂದೆಯೇ, ನಿನ್ನ ಮಕ್ಕಳಿಗೆ ವಿರುದ್ಧವಾಗಿ ಎದ್ದಿರುವ ಎಲ್ಲ ಶತ್ರುಗಳನ್ನು ಯೇಸುವಿನ ನಾಮದಲ್ಲಿ ಬಂಧಿಸಿ ಪಾತಾಳಕ್ಕಾಕಿ ತುಳಿತಾ ಇದ್ದೇವೆ ಕರ್ತನೆ. ಅಪ್ಪ ತಂದೆಯೇ, ನಿನ್ನ ಮಕ್ಕಳ ವಾಗ್ದಾನಕ್ಕೆ ಅಡ್ಡಿಯಾಗಿ ಬಂದಂಥ ಶತ್ರುವನ್ನು ಕೆಡವಿ ಹಾಕಿ ಎದುರಾದ ಸಮುದ್ರದಲ್ಲಿ ಹೊಸ ಮಾರ್ಗವನ್ನು ತೆರೆದು ನಿನ್ನ ಮಕ್ಕಳ ವಾಗ್ದಾನವನ್ನು ಸ್ವಾಧೀನ ಮಾಡಿಕೊಟ್ಟ ದೇವರೇ, ನಿನಗೆ ಸ್ತೋತ್ರ ಕರ್ತನೆ. ಇವತ್ತು ಯಾವೆಲ್ಲ ಮಕ್ಕಳ ಜೀವನದಲ್ಲಿ ಯಾವೆಲ್ಲ ಸಮುದ್ರಗಳವರೆಗೆ ಅಡ್ಡಿಯಾಗಿದೆಯೋ ಆ ಎಲ್ಲ ಸಮುದ್ರಗಳು ಪಕ್ಕಕ್ಕೆ ಸರಿದು ಹೊಸ ಮಾರ್ಗಗಳನ್ನು ಯೇಸುವಿನ ನಾಮದಲ್ಲಿ ಏರ್ಪಡಿಸಲಿ ಹಾಗೂ ನಿನ್ನ ಜನಾಂಗವನ್ನು ಮುಂದೆ ಸಾಗಿಸಲಿ, ನಿನ್ನ ಸ್ವಾಸ್ಥ್ಯವನ್ನು ಅನುಭವಿಸುವಂತೆ ಮಾಡಲಿ. ಅಪ್ಪ ತಂದೆಯೇ, ನಿನ್ನ ಕೃಪೆ ಎಲ್ಲ ದೈವಿಕ ಮಕ್ಕಳನ್ನು ಕಾಯ್ದು ಕಾಪಾಡಲಿ ಹಾಗೂ ಸದಾ ಅವರನ್ನು ಮುಂದೆ ನಡೆಸಲಿ ಎಂದು ಬೇಡುತ್ತಾ, ಎಲ್ಲ ಘನ ಮಾನ ಮಹಿಮೆ ನಿಮಗೆ ಸಲ್ಲಿಸುತ್ತಾ, ನನ್ನನ್ನು ತಗ್ಗಿಸಿಕೊಳ್ಳುತ್ತಾ, ನಜರೇತಿನ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್, ಆಮೇನ್.
क्यों तू डरता है, तेरे लिए वो लड़ता है। क्यों तू डरता है, तेरे लिए वो लड़ता है। ना रथ ना घोड़े, ना रथ ना घोड़े विजय दिलाएंगे। जब साथ है मसीहा, जब साथ है मसीहा, जीत हम जाएंगे। जब साथ है मसीहा, जीत हम जाएंगे। जीत हम जाएंगे, जीत हम जाएंगे, जीत हम जाएंगे, हम फतेह पाएंगे।